ಮುಗಿವುದು ನಿನ್ನ ಮೋಸದ ಜಾಲ, ದೇಶವ ಕಳೆದು ಹಾಕಿದ ಮೇಲೆ. ಸಮಸ್ತ ಕರ್ನಾಟಕದ ಕನ್ನಡಿಗರ ಪರವಾಗಿ, ವಿದೇಶ ಎಲ್ಲ ದೇಶ ವಿದೇಶಗಳಲ್ಲಿರುವಂತಹ ಪ್ರತಿಯೊಬ್ಬ ಕನ್ನಡದ ಮನಸ್ಸುಗಳ ಪರವಾಗಿ ಶಿವಣ್ಣನವರಿಗೆ ಅಂತಾರಾಷ್ಟ್ರೀಯ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡೋದು. ಕನ್ನಡದ ಕಡೆಗೆ ಜೋರಾದ ಚಪ್ಪಾಳೆ. ಏ, ವಿಸಿಲ್ ಬರ್ಬೇಕ್ರಿ, ವಿಸಿಲ್ ಬಂದ್ರೇನೆ ನಾವು ಥಿಯೇಟರ್ ವಿಸಿಲ್.
ನಮಸ್ಕಾರ friends, welcome back to our YouTube channel Karavali Cousinz. ನಾವೊಂದು ಗ್ರ್ಯಾಂಡ್ kannada ಇವೆಂಟಿಗೆ ಬಂದಿದೆ ದುಬೈಲಿ. Kannadigar Koota ಹಾಗೂ Gulf Kannada Movies ಅರ್ಪಿಸುವ Karnataka Rajyotsava ಕರುನಾಡ ಹಬ್ಬ ಒಂದು ಎಕ್ದಮ್ ಗ್ರ್ಯಾಂಡ್ ಇವೆಂಟ್ ನಡೀತಿದೆ. ಯಾಕೆ ಗ್ರ್ಯಾಂಡ್ ಅಂದರೆ, ಆಸ್ ಎ ಚೀಫ್ ಗೆಸ್ಟ್ ಬರಲಿಕ್ಕಿದ್ದಾರೆ ನಮ್ಮ shivanna, hat trick hero, ನಮ್ಮ ಕನ್ನಡದ ಹೆಮ್ಮೆಯ shivanna ಬರಲಿಕ್ಕಿದ್ದಾರೆ.
Special guest Shivanna Shivaraj Kumar.
ಅವರ ಫ್ಯಾನ್ಸ್ ಆಲ್ರೆಡಿ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ ಇಲ್ಲಿ.
Correct.
ನಂತರ ನಮ್ಮ ಸ್ಯಾಂಡಲ್ವುಡ್ ಕ್ವೀನ್ ರಮ್ಯಾ ಅವರು ಬರ್ತಿದ್ದಾರೆ. ರಮ್ಯಾ ತುಂಬ ವರ್ಷ ನಾವು ನೋಡಲಿಲ್ಲ ಅಂದರೆ dubai ಒಂದು ಇವೆಂಟಿಗೆ ಬರೋದು.
ಎಲ್ಲ ಕ್ರೇಜಿ ಫ್ಯಾನ್ಸ್ ಎಲ್ಲ ಇದ್ದಾರೆ ತುಂಬ.
ಸೊ ತುಂಬ ಖುಷಿ ಆಗ್ತದೆ ನನಗೆ, ತುಂಬ ಎಕ್ಸೈಟ್ಮೆಂಟ್ ಇದೆ. ಕ್ರೌಡ್ ಬರ್ತಾ ಇದ್ದಾರೆ, ಫ್ಯಾನ್ಸ್ ಬರ್ತಾ ಇದ್ದಾರೆ. ಸೊ ಈ ಇವೆಂಟ್ ಗ್ರ್ಯಾಂಡ್ ಆಗುವ ಎಲ್ಲ ಚಾನ್ಸಸ್ ಕಾಣ್ತಾ ಇದೆ. ಸೊ ನಾವು ನಮ್ಮ ಚಾನಲಲ್ಲಿ ತೋರಿಸ್ಲಿಕ್ಕಿದ್ದೇವೆ ಈ ಒಂದು kannada Rajyotsava.
ಏನಲ್ಲಿ ತುಂಬ ಪ್ರೋಗ್ರಾಮ್ಸ್ ಎಲ್ಲ ಇದೆ ಅಲ್ಲ, ಡ್ಯಾನ್ಸ್ ಪ್ರೋಗ್ರಾಮ್, ಈಗ ಪ್ರೋಗ್ರಾಮ್ ಎಲ್ಲ ಇದೆ ತುಂಬ.
ಹೌದು, ಕಾಮಿಡಿ ಕಿಲಾಡಿಗಳು ಅವರ ಒಂದು ಸ್ಕಿಟ್ ಇದೆ, ಕಾಮಿಡಿ ಇದೆ, ಮತ್ತು ಕೆಲವು ರಸಮಂಜರಿ ಕಾರ್ಯಕ್ರಮ, ಹಾಗೆ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ.
ಹಾಂ, ಅವರನ್ನು ಬರ್ತಿದ್ದಾರೆ.
shivanna ಅವರು ಸಿಂಗ್ ಮಾಡಲಿಕ್ಕಿದ್ದಾರೆ. ಫಸ್ಟ್ ಆಫ್ ಆಲ್ ಫಸ್ಟ್ ಅಂತ ಹಿಸ್ಟ್ರಿಯಲ್ಲಿ ಅವರೊಂದು ಸ್ಟೇಜಲ್ಲಿ ಒಂದು ಪರ್ಫಾರ್ಮೆನ್ಸ್ ಕೊಡೋದು ತುಂಬ ಎಕ್ಸೈಟ್ಮೆಂಟ್ ಇದೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ಗೈಸ್ ಬನ್ನಿ.
ಸೊ ನೋಡುವ ಹೇಗಾಗ್ತಿದೆ ಅಂತ ನೋಡುವ.
ಎಸ್,
ಬಾಯ್.
ಅಲ್ಲ, shivanna ಬರ್ತಿದ್ದಾರೆ, ಹೇಗಾಗ್ತಾ ಉಂಟು?
ಅಯ್ಯೋ, ಫ್ಯಾನ್ಸ್ ಒಳಗಡೆ ವೆಯ್ಟ್ ಮಾಡ್ತಿದ್ದಾರೆ, ಹೊರಗಡೆ ಫುಲ್ ರಾಶಿ ರಾಶಿ, ಆಡಿಟೋರಿಯಂ ಅಲ್ಲಿ ಜಾಗ ಇಲ್ಲ ಮಾರ್ರೆ, ಫುಲ್ ಎಕ್ಸೈಟ್ಮೆಂಟ್.
ಜನಗಳು ನೋಡಿ ಇಲ್ಲಿ ವೇಟ್ ಮಾಡಿರೋದು, ಫುಲ್ ಜನಗಳು ಜನಗಳೇ. ಒಳಗೆ ಹೋಗಿ ಹೋಗಿ ಅಂತ ಹೇಳಿದ್ರೆ ಸಹ ಜನಗಳು ಒಳಗೆ ಹೋಗ್ತಾನೆ ಇಲ್ಲ ಇಲ್ಲಿ. ಅಷ್ಟು shivanna fans ಇದ್ದಾರೆ ದುಬೈಯಲ್ಲಿ, ಆಯ್ತಾ?
ಎಸ್.
ಎಸ್.
ನಿಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಸ್ವಾಗತಿಸೋಣ. kannadiga ಯುವರಾಜ, kannadiga ಆಗಮಿಸ್ತಾ ಇರುವಂತಹ kannadiga ಹೃದಯ ಸಾಮ್ರಾಜ್ಯದ ಯುವರಾಜ ಹ್ಯಾಟ್ರಿಕ್ ಹೀರೋ shivarajkumar ಅವರು ಮತ್ತು ಗೀತಾ ಶಿವರಾಜ್ ಕುಮಾರ್ ಅವರನ್ನ ಬನ್ನಿ ನಿಮ್ಮ ಜೋರಾದ ಚಪ್ಪಾಳೆ. ಮೋಹನ ತಾರೆ ರಮ್ಯಾ ಅವರು ಕೂಡ ಆಗಮಿಸಿದ್ದಾರೆ. ಇದರ ಜೊತೆಗೆ ಇಡೀ ಪ್ರಪಂಚವೇ ತಿರುಗಿ ನೋಡುವಂತ ಹೃದಯವಂತ ವ್ಯಕ್ತಿ ಶ್ರೀಯುತ ರೊನಾಲ್ಡ್ ಕೊಲಾಸೋ ಅವರು ಕೂಡ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಇವರೆಲ್ಲರ ಚಪ್ಪಾಳೆ, ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಅವರನ್ನ ಸ್ವಾಗತಿಸೋಣ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿರುವಂತಹ ಎಲ್ಲರ ಪ್ರೀತಿಯ ಮೆಚ್ಚಿನ ಶ್ರೀಮತಿ ಆರತಿ ಕೃಷ್ಣ ಅವರು ವೇದಿಕೆಗೆ ಆಗಮಿಸಿದ್ದಾರೆ.
ಹೃದಯಗಳಿಗೆ ಸ್ಪಂದಿಸಿ kannada ಚಿತ್ರರಂಗದಲ್ಲಿ ಅಭಿಯ ಕೈ ಹಿಡಿದು ಅರಸನಾಗಿ ಜೊತೆಲಿದ್ದು ಆಕಾಶದಲ್ಲಿ ಮಿನುಗ್ತಾ ಇರುವಂತ ನಮ್ಮ ಮಿನುಗುತ್ತಾರೆ ಮೋಹಕ ತಾರೆ ರಮ್ಯವ್ರಿಗೆ ನಿಮ್ಮ ಜೋರ ಚಪ್ಪಾಳೆ ಸಿಗಲಿ.
ಆಯೋಜಿಸಿರುವ Karnataka Rajyotsava 2025 ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನವೆಂಬರ್ 1, 1956ರ ಈ ದಿನವು kannada ನಾಡಿನ ಇತಿಹಾಸದಲ್ಲಿ ಅಮೂಲ್ಯವಾದ ದಿನ. ವಿವಿಧ ಪ್ರಾಂತ್ಯಗಳ kannada ಭಾಷಿಕರು ಒಂದಾಗಿ ಸೇರಿ ಕರ್ನಾಟಕ ಎನಿಸಿದ ಧೀಮಂತ ರಾಜ್ಯವನ್ನು ನಿರ್ಮಿಸಿದ ಕ್ಷಣ. ಪಂಪರ ಚಂಪು ಹಾಗೂ ಕುವೆಂಪು ಅವರ ವಿಶ್ವಮಾನವ ತತ್ವವನ್ನು ಎಲ್ಲ kannadigaರು ಮನದಾಳದಲ್ಲಿ ಶಾಶ್ವತವಾಗಿ ಉಳಿದಿದೆ.
Kannada Koota started in 2002 ಅಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು. ಟು ಟೀಚ್ ಅಂದ್ರೆ ಮಕ್ಕಳಿಗೆ ಮುಖ್ಯವಾಗಿ ನಮ್ಮ ಕಲ್ಚರನ್ನ ತಿಳಿಸುವುದಕ್ಕೋಸ್ಕರ ಈ ಒಂದು ಸಂಸ್ಥೆ ಹುಟ್ಟುಕೊಂಡಿದ್ದು.
ವಿಧಾನ ಪರಿಷತ್ತಿನ ಸದಸ್ಯರಾಗಿ ಎಷ್ಟೋ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿಯಾಗಿ ತನ್ನ ಶ್ರಮ ಸಾಧನೆಯಿಂದ ಗುರುತಿಸಿಕೊಂಡಿರುವಂತಹ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆರತಿ ಕೃಷ್ಣ ಅಂತ ಹೇಳಿದರೆ ಎಲ್ರಿಗೂ ಗೋಚರಿಸುವಂತ ಒಂದು ಶಕ್ತಿ ಶ್ರೀಮತಿ ಆರತಿ ಕೃಷ್ಣ ಅವರನ್ನ. ಪರಾಗ್ ಹೋಟೆಲ್ನ ಸಂಸ್ಥೆ ಮತ್ತು ಕಣ್ಣನ್ ರವಿ ಇವರ ರೂವಾರಿಗಳು ಕರ್ನಾಟಕದ kannadiga ಉತ್ಸವ, Karnataka Rajyotsavada ಈ ಸಂದರ್ಭದಲ್ಲಿ ಕನ್ನಡದ ಕೆಲಸದಲ್ಲಿರುವಂತಹ ಅಧ್ಯಕ್ಷರಾದಂತಹ ಶ್ರೀಯುತ ಅರುಣ್ ಕುಮಾರ್ ಅವರು ಅಧ್ಯಕ್ಷರ ಭಾಷಣ, ಅಧ್ಯಕ್ಷರ ನುಡಿಯನ್ನ ತಮಗೆ ಸಮರ್ಪಿಸಲಿದ್ದಾರೆ.
Kumar, Doctor Aarti Krishna madam, Doctor Ronald Colaco sir, Ramya ಅವರೇ ಮತ್ತು ಮುಸ್ತಫಾ ಸರ್ ಮತ್ತು Asma sir and also Praveen Shetty sir from Fortune Groups. So ಇವೆಲ್ಲ ನಮಗೆ ಬಂದಿರೋದು ನಾನು ನಮ್ಮೆಲ್ಲರ ಭಾಗ್ಯ ಅಂತ ಭಾವಿಸ್ತೇನೆ. ಸೊ ನಾವು 1956 ನವೆಂಬರ್ 1ರ ತೊರೆದು ತಾವು ನೆಲೆಸಿರುವ ನಿವಾಸ ನೆಲದಲ್ಲಿ ಕೆಲಸ ಸೇವೆ ಮಾಡ್ಕೊಂಡು ಬಂದಿರ್ತೀವಿ. ನಮ್ಮ kannada ನಾಡಿನ ಘನತೆ, ಪ್ರತಿಷ್ಠೆ ಮತ್ತು ಸಂಸ್ಕೃತಿನ ಅತ್ಯಂತ ಅಚ್ಚುಕಟ್ಟಾಗಿ ನಿಭಾಯಿಸಿಕೊಂಡು ಬಂದಿರ್ತೇವೆ.
ನಿಂತ್ಕೊಂಡು ಚಪ್ಪಾಳೆ ತಟ್ಕೊಳ್ಳೋಣ, ಯಾಕಂದ್ರೆ ಇದು ಬಹಳ ಅಮೂಲ್ಯವಾದ ಕ್ಷಣ. shivanna, ಎಸ್, ಯಾಕೆ ಅಂತ ನಾವು ಹೇಳಬೇಕಾಗುತ್ತೆ. shivanna ಅವರು ಮುತ್ತತ್ತಿ ರಾಯ ಅಂತ ಹೆಸರಿಟ್ಕೊಂಡಾಗ್ಲೇ ಮೃತ್ಯುವನ್ನೇ ಜಯಿಸಿದಂತ ಒಬ್ಬ ಅದ್ಭುತವಾದ ಮಾನವ ಶಕ್ತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅವರು ಎಷ್ಟೋ ಜನಕ್ಕೆ ಮಾದರಿಯಾಗಿದ್ದಾರೆ. ಹಾಗಾಗಿ ಹ್ಯಾಟ್ರಿಕ್ ಹೀರೋ ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿಗೆ ಈ 2025ನೇ ಸಾಲಿನ kannadiga Koota ಮತ್ತು Gulf Kannada Moviesನ ಸಾರಥ್ಯದ ಅಂತಾರಾಷ್ಟ್ರೀಯ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡೋದ್ರ ಮೂಲಕ ಇಡೀ ಕನ್ನಡಿಗರಿಗೆ ಹೆಮ್ಮೆ ಕೊಡುವಂತ ಒಂದು ಕ್ಷಣ. ನಿಮ್ಮ ಜೋರಾದ ಚಪ್ಪಾಳೆ ಬರಲಿ ನಮ್ಮೆಲ್ಲರ ಪ್ರೀತಿಯ ಶಿವಣ್ಣನಿಗೆ ಮತ್ತು ಗೀತಾ ಶಿವರಾಜ್ ಕುಮಾರ್ ಅವರಿಗೆ. ಬಹುಶಃ ಕನ್ನಡಿಗರ ಹೃದಯಾಂತರಾಳದಲ್ಲಿ ಸುವರ್ಣ ಅಕ್ಷರಗಳಲ್ಲಿ ಬರೆದಿರುವಂತಹ ಒಂದು ಅಮೃತ ಗಳಿಗೆ ಅಂತ ಹೇಳಿದರೆ ತಪ್ಪಾಗಲಾರದು. ಸಮಸ್ತ ಕರ್ನಾಟಕದ ಕನ್ನಡಿಗರ ಪರವಾಗಿ, ಎಲ್ಲ ದೇಶ ವಿದೇಶಗಳಲ್ಲಿರುವಂತಹ ಪ್ರತಿಯೊಬ್ಬ ಕನ್ನಡದ ಮನಸ್ಸುಗಳ ಪರವಾಗಿ ಶಿವಣ್ಣನವರಿಗೆ ಅಂತಾರಾಷ್ಟ್ರೀಯ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡೋದ್ರ ಮೂಲಕ ನಾವು ಕನ್ನಡಿಗರು ಹೆಮ್ಮೆಯನ್ನ ಪಡ್ತಾ ಇದ್ದೀವಿ. ಈ ಚಪ್ಪಾಳೆ ಇವತ್ತಿನ ಈ ಕಾರ್ಯಕ್ರಮದ ಆಶೀರ್ವಾದ ಅಂತ ಹೇಳಿದ್ರೆ ತಪ್ಪಾಗಲಾರದು. shivanna ಹಾಗೂ ಗೀತಕ್ಕ ಅವರು ಶತಾಯುಷಿಗಳಾಗಿ ತಮ್ಮ ಜೀವನ ಪೂರ್ಣವನ್ನು ಮಾಡಿ ಇನ್ನಷ್ಟು ಜನಕ್ಕೆ ಸ್ಫೂರ್ತಿಯಾಗಲಿ ಅನ್ನೋದೇ kannadiga Koota ಮತ್ತು Gulf Kannada Moviesನ ಈ ಸದುದ್ದೇಶದ ಈ ಹೃದಯಾಂತರದಲ್ಲಿ ಉಳ್ಕೊಳ್ಳುವಂತಹ ಕನ್ನಡದ ಉತ್ಸವ Karnataka Rajyotsavada ಈ ಸಂದರ್ಭ ಕನ್ನಡಿಗರೇ ಹೆಮ್ಮೆ ಪಡುವಂತಹದ್ದು. ನೀವು ಚಪ್ಪಾಳೆ.
ಯಾರಾದ್ರೂ ವಿಸಿಲ್ ಹೊಡೆಯೋದಿದ್ರೆ ವಿಸಿಲ್ ಹೊಡೆದ್ಬಿಡೋಣ ದಯವಿಟ್ಟು. ಮನಸ್ಸು ತುಂಬಾ ಬರ್ಬೇಕು. ಇದು ಮಾಸ್ ಆಡಿಯನ್ಸ್ ಬರ್ಬೇಕು ಈ ವಿಸಿಲ್. ಇದೇ ನಮ್ಮ kannadigaರ ಶಕ್ತಿ. ಬರ್ತಾ ಇರ್ಬೇಕು ಕೊನೆವರೆಗೂ ವಿಸಿಲ್. ಇನ್ನ ಒಂದೇ ನಿಮಿಷ ಉಳ್ಕೊಂಡಿರೋದು. ಒಂದ್ಸಲಿ ಬಂದ್ಬಿಡಿ, ಜೋರಾಗಿ ವಿಸಿಲ್, ಚಪ್ಪಾಳೆ.
ಎಲ್ರಿಗೂ ನಮಸ್ಕಾರ. kannada Rajyotsava ಶುಭಾಶಯಗಳು. ನನಗೆ ಬಹಳ ಖುಷಿ ಆಗುತ್ತೆ ಗಲ್ಫ್ ಕಂಟ್ರಿ ಬರ್ಬೇಕಾದ್ರೆ, ಎಸ್ಪೆಷಲಿ dubai, ಮಸ್ಕಟ್, ಕತಾರ್ ಎಲ್ಲ ಕಡೆ ಹೋಗಿದ್ದೀನಿ. ನಾವೊಂಥರ ಈ ಗಲ್ಫ್ ಏರಿಯಾಗೆ ಬ್ರ್ಯಾಂಡ್ ಅಂಬಾಸಿಡರ್ ಥರ. ನಾವು ಎಲ್ಲ ಫಂಕ್ಷನ್ಗಳಿಗೂ ಮತ್ತೆ ಇದು ಮನೆ ಅದು ಮಾಮೂಲಾಗಿ ಫೀಲ್ ಮಾಡ್ತೀವಿ. ಬಂದಾಗ ಎಲ್ಲರೂ ನೋಡ್ತೀವಿ, ಒಳ್ಳೆ ಊಟ ಕೊಡ್ತಾರೆ, ಚೆನ್ನಾಗಿ ನೋಡ್ಕೊತಾರೆ, ನಮ್ಮ ಜೊತೆ ಬರ್ತಾರೆ, ಎಲ್ಲೋದ್ರೂ ಬರ್ತಾರೆ. ಈ ಪ್ರೀತಿ ವಿಶ್ವಾಸ ನಾವು ಯಾವತ್ತೂ ಮರೆಯಲ್ಲ. ಎಸ್ಪೆಷಲಿ ಇಲ್ಲಿ ನಮ್ಮ ಸುಗ್ಗಿ ಹಾಗೂ ದೀಪಕ್ ಅಂತೂ ಇಬ್ರು ತುಂಬಾ ಕ್ಲೋಸ್ ಫ್ಯಾನ್ ಅಂದ್ರೆ ತಪ್ಪಾಗಲ್ಲ. ಯಾವಾಗಲೂ ಯಾವಾಗ ಬಂದ್ರು ಹೇಳ್ತಾ ಇರ್ತಾರೆ. ಬಂದು ನಾವು ಎಮಿರೇಟ್ಸ್ಗೆ ಟ್ರಾವೆಲ್ ಮಾಡೋದ್ರಿಂದ ಯಾವಾಗಲೂ ಇಲ್ಲಿ ಬಂದ್ಬಿಟ್ರೆ ಒಂದ್ 2-3 ದಿನ ಇದ್ಬಿಟ್ಟು ಹೋಗೇ ಹೋಗ್ತೀನಿ ಯಾವಾಗಲೂ. ಅಷ್ಟಿಷ್ಟ ಈ ಊರು, ಇದು ಊರಾಗ್ಲಿ. ಇಲ್ಲಿ ನಮ್ಮ kannadigaರು ಇದು ಈ ರೀತಿ ಒಂದು ಸಮಾರಂಭನ ಇಷ್ಟು ವಿಜೃಂಭಣೆಯಿಂದ ಮಾಡೋದು ಬಹಳ ಖುಷಿ ಆಗುತ್ತೆ, ತುಂಬಾ ಹೆಮ್ಮೆ ಅನ್ಸುತ್ತೆ. ಒಂದು kannada ಒಂದು ಭಾಷೆನ ಎಲ್ಲಿದ್ರು ಸರಿ, ಎಲ್ಲಾದರೂ ಇರು, ಎಂತಾದ್ರೂ ಇರು, ಎಂದೆಂದಿಗೂ ನೀ kannada ಕನ್ನಡವಾಗಿರುವಂತ ಏನು ಒಂದು ಹಾಡಿದೆ, ಆ ಹಾಡು ತಕ್ಕಂತೆ ಎಲ್ಲ ನಡ್ಕೋತಾ ಇರೋದು, ಮಕ್ಕಳನ್ನ ಬೆಳೆಸೋ ರೀತಿ ಇರ್ಬೋದು, ಆ ಕಲ್ಚರ್ನ ಬಿಟ್ಕೊಡ್ದೇನೆ ಎಲ್ಲ ಮಕ್ಕಳಿಗೂ ಒಂದು ಸಂಸ್ಕೃತಿ, ನಮ್ಮ kannada ಭಾಷೆಯ ಒಂದು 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 ಸೊಗಡನ್ನ ನೀವು ಹೇಳ್ಕೊಡ್ತಾ ಇರೋದು ಬಹಳ ಹೆಮ್ಮೆ ಅಂತ ಅನ್ಸುತ್ತೆ. ಅಲ್ಲಿ ಇಲ್ಲಿ ಫಂಕ್ಷನ್ ಬರೋದು ನಮ್ಗೆ ನಿಜವಾಗ್ಲೂ ತುಂಬಾ ಹೆಮ್ಮೆ ಅಂತ ಪ್ರೌಢ ಫೀಲ್ ಮಾಡ್ತೀನಿ. ಇವತ್ತು ನನಗೆ ಏನ್ ಅವಾರ್ಡ್ ಕೊಟ್ಟಿದ್ರೆ ತುಂಬಾ ಖುಷಿ ಆಗುತ್ತೆ.
ಕನ್ನಡದ ಕಡೆಗೆ ಜೋರಾದ ಚಪ್ಪಾಳೆ. ಏ, ವಿಸಿಲ್ ಬರ್ಬೇಕ್ರಿ. ವಿಸಿಲ್ ಬಂದ್ರೇನೆ ನಾವು ಥಿಯೇಟರ್ ವಿಸಿಲ್ ಅಲ್ಲ, ಇಲ್ಲಿ ವಿಸಿಲ್ ಹೊಡಿಬೇಕು ರಮ್ಯಾ ಅವ್ರಿಗೆ. 2025ನೇ ಸಾಲಿನ kannadigaರ ಕೂಟ ಮತ್ತು ಗಲ್ಫ್ kannada ಮೂವೀಸ್ನ ಸಾರಥ್ಯದಲ್ಲಿ 69ನೇ ಕರ್ನಾಟಕ ಕನ್ನಡದ ಉತ್ಸವ Karnataka Rajyotsavaದ ಈ ಸಂದರ್ಭದಲ್ಲಿ ಮೋಹಕ ತಾರೆ ರಮ್ಯಾ ಅವರು ಸದಾಕಾಲ ಮಿನುಗು ತಾರೆಯಾಗಿ ಮಿನುಗ್ತಾ ಇರ್ಲಿ ಅಂತ ಹೇಳಿ ಅವರಿಗೆ ಕೊಡ್ತಾ ಇರುವಂತಹ ಅಂತಾರಾಷ್ಟ್ರೀಯ kannada ಕಣ್ಮಣಿ ಪ್ರಶಸ್ತಿಯನ್ನ ಎಲ್ಲರ ಸಮಕ್ಷಮದಲ್ಲಿ ನೀಡ್ತಾ ಇದ್ದೇವೆ. ಇದು kannadigaರ ಹೆಮ್ಮೆ.
ನಿಮ್ಮೆಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಕೇಳಿಸ್ತಾ ಇಲ್ಲ? ಸೂಪರ್ ಆಗಿದ್ದೀರಾ? ನಾನು ದೀಪಕ್ ಮತ್ತು ಅರುಣ್ ಅವ್ರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ, ನನಗೆ ಈ ಪ್ರಶಸ್ತಿ ಕೊಟ್ಟಿದ್ದಕ್ಕೆ. kannadiga ಕಣ್ಮಣಿ, ತುಂಬ ತುಂಬ ಧನ್ಯವಾದಗಳು. ಅದು ನಾನು ಇವತ್ತು shivanna ಅವರು ಮತ್ತು ಅವರು ಜೊತೆಗೆ ನಾನು ಪ್ರಶಸ್ತಿನ ಇಸ್ಕೊಂಡಿದ್ದೀನಿ ಅಂದರೆ ನಂಗೆ ಇನ್ನೂ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ಇವತ್ತು ನಾನು ಈ ವೇದಿಕೆ ಮೇಲೆ ನಿಂತ್ಕೊಳ್ಳೋಕ್ಕೆ ಕಾರಣ ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿ ಅವರು. ನನಗೆ ಅಪ್ಪು ಅವ್ರ ಜೊತೆ ಅಭಿ ಸಿನಿಮಾದಲ್ಲಿ ಅವಕಾಶ ಸಿಗದೆ ಹೋಗಿದ್ದಿದ್ರೆ ಬಹುಶಃ ನಾನು ಇವತ್ತು ನಾನು ಏನೇ ಸಾಧನೆ ಮಾಡಿದ್ರು ಅವರಲ್ಲೇ ಸಾಧ್ಯ ಆಗ್ತಾ ಇರಲಿಲ್ಲ. So Shivanna is very special for me, Geethakka ಕೂಡ. Thank you so much. And ಇವತ್ತು ನೀವೆಲ್ಲರೂ ಬಂದಿದ್ದೀರಾ, ನೀವೆಲ್ಲರೂ ನೋಡಿ ತುಂಬ ಖುಷಿ ಆಯಿತು. ನೀವೆಲ್ಲರೂ ಬಂದಿರೋದು ನಮ್ಮನ್ನು ನೋಡೋಕೆ ಮಾತ್ರ ಅಲ್ಲ. ಹಾಯ್, ನಿಮಗೆ ಇರೋ kannada ಮೇಲೆ ಪ್ರೀತಿ. ಹಾಡು ಮಾತ್ರ ಬರಲ್ಲ, ಹಾಡೋಕ್ಕಾಗಲ್ಲ ನನಗೆ. ನಾನು ಏನಾದರೂ ಹಾಡೋಕ್ಕೆ ಶುರು ಮಾಡಿದ್ರೆ ನೀವೆಲ್ಲರೂ ಮನೆಗೆ ಹೋಗ್ಬಿಡ್ತೀರಾ.
ತೊಂದರೆ ಇಲ್ಲ.
ಬಟ್ shivanna ಅವರು ನಾನು ನಿನ್ನೆ ರಾತ್ರಿ ಪ್ಲ್ಯಾನ್ ಮಾಡಿದ್ವಿ ನಿಮಗೋಸ್ಕರ ಆಫ್ರಿಕಾ ಟಪಾಕ್ ಸಾಂಗಲ್ಲಿ ಡಾನ್ಸ್ ಮಾಡೋದಕ್ಕೆ. ಸೊ ಬೇರೆ ಏನೋ ಹೇಳಬೇಕಾಗಿತ್ತೆಲ್ಲ ಮರ್ತೋಯ್ತು. Thank you anyway. I am very happy to be here. And last ಒಂದು ಲೈನ್ ನನ್ನ ಜೊತೆ ಹೇಳಿ, ಕನ್ನಡವೇನೇ ಸತ್ಯ, ಕನ್ನಡವೇ. Thank you.
ಧನ್ಯವಾದಗಳು ರಮ್ಯಾ ಅವರಿಗೆ. ಈಗ
ಆ್ಯಕ್ಚುಲಿ ಮದುವೆ ಪ್ರಶ್ನೆ ನೀವು ಹೇಳೋದು ನಾನು ಅನ್ಕೊಂಡೆ. ಕೆಲವು ಸತಿ ದಂಪತಿಗಳನ್ನ ಮೀಟ್ ಮಾಡಿದಾಗ ನಂಗೆ ಒಂದ್ಸತಿ ಅನ್ಸುತ್ತೆ ಸಿಂಗಲ್ ಆಗಿರೋದೇ ಬೆಟರ್ ಅಂತ. But when I see couples like Geethakka and shivanna, ನೆನ್ನೆ ಅವ್ರ ಜೊತೆ ನಾನು ಮಾತಾಡ್ತಾ ಇದ್ದೆ, ಒನ್ ಅವರ್ ನಾವು ಚಿಟ್ಚಾಟ್ ಮಾಡ್ತಾ ಇದ್ವಿ. And I felt that they so in love with each other, they joke with each other, friends ಥರ ಇದ್ದಾರೆ. I thought ಅವರಿಬ್ರು ಫ್ರೆಂಡ್ಶಿಪ್ ನೋಡಿ ಅನ್ನಿಸ್ತು, if I ever get married, I hope I find that kind of companionship ಅಂತ. I think through thick and thin, ಇತ್ತೀಚೆಗೆ ಲೈಫಲ್ಲಿ ಏನು ನಡೆದ್ರು she's been there, she supported him. Now I feel like maybe I should get married. Okay.
Okay, ಇನ್ನೊಂದು ಪ್ರಶ್ನೆ ಯಾರಪ್ಪ ಇಲ್ಲೇ ನಿಂತ್ಕೊಂಡು ಕೇಳಿ.
ಸಿನಿಮಾ ಪ್ರಶ್ನೆ ಕೇಳಿದ್ರು. ರಾಜಕೀಯಕ್ಕೆ ಹೋಗೋಕ್ಕಿಂತ ಮುಂಚೆ ನಾನು ಕೊನೆಯ ಸಿನಿಮಾ ಆ್ಯಕ್ಚುಲಿ ಆಗಿ. So I am hoping come back ಕೂಡ ಸ್ಯಾಂಡಲ್ವುಡ್ ಕಿಂಗ್ ಸ್ಯಾಂಡಲ್ವುಡ್ ಕ್ವೀನ್ ಜೊತೆನೇ ಇರಲಿ ಅಂತ. What do you think?
Thank you. ಎಲ್ರಿಗೂ ಸೆಲ್ಫಿ ಅಲ್ಲ, ಯಾರು ಸೆಲ್ಫಿ ಕೇಳಿದ್ದು? ನೀವಾ?
ಆಯ್ತು ಸರ್, ಸರ್.
ವೈಟ್ ಶರ್ಟ್ ನೀವಾ? ನೀವಾ?
ಕೊಡಿ.
ಬೇಗ ಬನ್ನಿ, ಮಾಡ್ಕೊಂಡು ಬನ್ನಿ.
ಒಬ್ಬರಿಗೆ ಮಾತ್ರ ಟಿಕೆಟ್ ಇದೆ, ಒಬ್ಬರಿಗೆ. ರೀತಿ ಅಂತ ತೋರಿಸ್ಕೊಟ್ಟಿದ್ದೆ ಗೀತಾ ಶಿವರಾಜ್ ಕುಮಾರ್ ಅವರು. shivanna ನ ಯಾವ ರೀತಿ ಹೊರತಂದ್ರು, ಆ ಮೃತ್ಯುಂಜಯನ ಜಯಿಸಿದಂತ ಅದಕ್ಕೆ ಶಕ್ತಿ ಕೊಟ್ಟಿದ್ದೆ ಗೀತಾ ಶಿವರಾಜ್ ಕುಮಾರ್ ಅವರು. ಇವ್ರ ಫೋನೇ ತರದೆ ಸೆಲ್ಫಿ ತಂದವರು. ಸೆಲ್ಫಿ ಬೇಗ ಬೇಗ, ಸಮಯ ಇಲ್ಲ, ಹಾಗಾಗಿ
ಹಲೋ ಹಲೋ.
ಕೇಳಿ ಕೇಳಿ.
ಆಕ್ಚುಲಿ ರಮ್ಯಾ ಅವರು ಯಾವಾಗ ಸುಳ್ಳು ಹೇಳಕ್ ಸ್ಟಾರ್ಟ್ ಮಾಡಿದ್ರು ಅಂತ ಗೊತ್ತಿಲ್ಲ. ಯಾಕಂದ್ರೆ ಸುಳ್ಳು ಸುಳ್ಳು ಹೇಳಕ್ಕೆ, ಯಾಕಂದ್ರೆ ಅವ್ರು ಹಾಡಕ್ ಬರಲ್ಲ ಅಂದ್ರು, ಅವ್ರು ಮಾತಾಡದೆ ಹಾಡ್ತಾರೆ ಕೇಳಿಸ್ತಾ ಇದೆ ನಮ್ಗೆಲ್ಲ. Thank you.
ನೀವು ಈ ತರ ಎಲ್ಲ ಅಪ್ಲಿಕೇಶನ್ ಹಾಕ್ಬಾರ್ದು, ಈ ತರ ಎಲ್ಲ ಹೇಳ್ಬಿಟ್ಟು ಅವ್ರು ಒಪ್ಪೋದು ಇಲ್ಲ ಇಂಥ ಅಪ್ಲಿಕೇಶನ್ಗೆ. ಇಲ್ಲಿ ಇದೇ ಒಂದು ದೊಡ್ಡ ಗೌರವ ನಾವು ಕೊಡಬೇಕಾಗಿರೋದು. ಬಹುಶಃ ಈ ಗೌರವ ಸದಾಕಾಲ ನೆನಪಲ್ಲಿ ಇಟ್ಕೊಳ್ತಾರೆ, ಋಣ ಇಟ್ಕೊಳ್ತಾರೆ. ಇದೇ ಸಂದರ್ಭದಲ್ಲಿ ಶ್ರೀ ಅಕ್ಕಿಕಾಳು ವೆಂಕಟೇಶ್ ಅವರು ಮಾಡಿರುವಂತಹ 3000 ಅಕ್ಕಿಕಾಳು ಇರುವಂತಹ ಒಂದು ಭಾವಚಿತ್ರವನ್ನು ಅವರು ಕೊಡ್ತಾ ಇದ್ದಾರೆ. ಎಲ್ಲರ ಸಮಕ್ಷಮದಲ್ಲಿ ಸರ್, ಹಲೋ ಹಲೋ ರಾಜು. ಶ್ರೀಮತಿ ಆರತಿ ಕೃಷ್ಣ ಅವರಿಗೆ ಈ ಗೌರವ ಸನ್ಮಾನ. Karnataka Rajyotsavada ಈ ಆರತಿ ಕೃಷ್ಣ ಅವರು ಎರಡು ಮಾತುಗಳನ್ನು ಹಂಚ್ಕೋಬೇಕು. ಇದಾದ್ಮೇಲೆ shivanna ನಿಮಗೋಸ್ಕರ ಹಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ. ರೆಡಿನಾ? ಎಸ್. ಈಗ ಆರತಿ ಕೃಷ್ಣ ಅವರು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ಕನ್ನಡವಾಗಿರು ಎನ್ನುವ ಕುವೆಂಪುರವರ ವಾಣಿಯಂತೆ ನಮ್ಮ ಅನಿವಾಸಿ ಕನ್ನಡಿಗರು ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ ಪ್ರಪಂಚದಾದ್ಯಂತ ಅವರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಇವತ್ತು Karnataka Rajyotsavaವನ್ನು ಆಚರಿಸ್ತಾ ಬರ್ತಾ ಇದ್ದಾರೆ.
Kannadiga Koota ದುಬೈನ ಅನೇಕ ರಾಜ್ಯೋತ್ಸವ ಸಮಾರಂಭದಲ್ಲಿ ನಾನು ಪಾಲ್ಗೊಂಡಿದ್ದೇನೆ. ಲಾಸ್ಟ್ ಇಯರ್ ಕೂಡ ಬಂದಿದ್ದೆ. ಅನೇಕ ಸಾಧಕರಿಗೂ ಕೂಡ ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಈ ವರ್ಷದ ಆಯ್ಕೆ ತುಂಬಾ ಒಳ್ಳೆ ಆಯ್ಕೆ ಮಾಡಿದ್ದಾರೆ. ಶಿವಣ್ಣನವರ ಬಗ್ಗೆ ನಾನೇನು ಹೇಳಬೇಕಾಗಿಲ್ಲ. ಆದರೆ ಪುಟ್ಟಕ್ಕ ಅವರ ತಂದೆ ಹಾಗೂ ನಮ್ಮ ತಂದೆ ಮಂತ್ರಿಗಳಾಗಿದ್ದಾಗ ನಾನು ಅಕ್ಕಪಕ್ಕ ಮನೆಯಲ್ಲಿ ಬೆಳೆದವರು. ಚಿಕ್ಕಂದಿನಿಂದ ಅವರನ್ನು ನೋಡಿದ್ದೇನೆ. ಅವರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ಹಾಗೆ ರಮ್ಯಾ ಅವರು ಚಲನಚಿತ್ರ ನಟಿಯ ಜೊತೆ ಸಂಸದೀಯ ಕೂಡ ಆಗಿದ್ದರು. ಹಾಗೂ ನನ್ನ ಜೊತೆ ನಾನು ಅವರು ಹೊರದೇಶದ ಅನೇಕ ಕಾರ್ಯಕ್ರಮಗಳಲ್ಲಿ, ರಾಹುಲ್ ಗಾಂಧಿಯವರ ಕಾರ್ಯಕ್ರಮದಲ್ಲಿ ಒಟ್ಟಿಗೆ ಭಾಗವಹಿಸಿದ್ದೇವೆ. ನನ್ನ ಆತ್ಮೀಯರು ಕೂಡ, ಅವರಿಗೂ ಕೂಡ ನನ್ನ ಅಭಿನಂದನೆಗಳು.
ಇಡೀ ಮನುಕುಲಕ್ಕೆ ತಲುಪಿಸುವಂತ ಒಂದು ಕೆಲಸವನ್ನ ವೆಂಕಟೇಶ್ ಮೂರ್ತಿ ಮತ್ತು ನರಸಿಂಹಮೂರ್ತಿ ಅವರು ಮಾಡಿದ್ದಾರೆ. ಇದಾದ ನಂತರ ಮತ್ತೊಂದು ಘಟ್ಟ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಪ್ರಶಸ್ತಿಯನ್ನ ಸಮಾಜ ಸೇವಕರಾಗಿರುವಂತಹ, dubai ನಿವಾಸಿಗಳಾಗಿರುವಂತಹ ಮೊಹಮ್ಮದ್ ಮುಸ್ತಫಾ ಅವರಿಗೆ ಕೊಡೋದ್ರ ಮೂಲಕ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ವಿ. ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ನಮ್ಮ ಅಭಿನಂದನೆಯನ್ನು ಸಲ್ಲಿಸೋಣ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಪ್ರಶಸ್ತಿಯನ್ನ ಕೊಡುವ ಪರಂಪರೆಯನ್ನ ಹೋದ ವರ್ಷದಿಂದ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೀವಿ. ಒಂದೇ ವರ್ಷಕ್ಕೆ 2,68,000 ಜನ ನೇತ್ರದಾನ ಮಾಡಿದ್ದಾರೆ. ಅದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್. ಯಾಕೆ ಅಂತ ಹೇಳಿದ್ರೆ, ನಿಮ್ಮ ಕಾಲದಲ್ಲಿ ನಮ್ಮ ಕಾಲದಲ್ಲಿ ಮಕ್ಕಳು ಹುಟ್ಟಿದ್ರೆ
ನಾವಾಡುವ ನುಡಿ kannada ನುಡಿ, ಚಿನ್ನದ ಗುಡಿ, ಇದು kannada ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿ kannada ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಚಂದದ ಗುಡಿ, ಶ್ರೀ ಗಂಧದ ಗುಡಿ. ಆಹಾ ಆಹಾ. ಬರುತ್ತಿದೆ ಕಾಲ, ಮುಗಿಯುವುದಿಲ್ಲ ಮೋಸದ ಜಾಲ. ದೇಶವ ಕಳಚಿ ಹಾಕಿದ ಮೇಲೆ ಗೌರವ ನಿನಗಿಲ್ಲ, ಮಾನವ ಗೌರವ ನಿನಗಿಲ್ಲ. ಎಚ್ಚರಿಕೆ ಮಾನವ ಎಚ್ಚರಿಕೆ.
ಬರುತ್ತಿದೆ ಕಾಲ, ಮುಗಿಯುವುದು ನಿನ್ನ ಮೋಸದ ಜಾಲ. ದೇಶವ ಕಳೆದು ಹಾಕಿದ ಮೇಲೆ ಗೌರವ ನಿನಗಿಲ್ಲ, ಮಾನವ ಗೌರವ ನಿನಗಿಲ್ಲ.
ಏನಕ್ಕ ನಗ್ತಾ ಇದೆಯಾ? ಪಕ್ಕದಲ್ಲಿ ನಿನ್ ಮಗು ಕೂರಿಸ್ಕೊಂಡು ನನ್ಗೆ ಹೇಳ್ತಾ ಇದೆಯಲ್ಲ ಅಂತ ಹೇಳ್ತಾ ಇದ್ದೆ. ಅಕ್ಕ, ನನ್ನ ಹೆಂಡತಿ ಹೆಂಗೋಳು ಗೊತ್ತಾ? ಏ ಇವಳೆ, ಬಾರೆ ಇಲ್ಲಿ, ಬಾರೆ. ಏ ಇವಳೆ, ಯಾಕೆ? ಏನಾಯ್ತು?
ಯಮಗಂಡ ಕಾಲದಲ್ಲಿ ಹೆಂಡತಿ ಮೈ ಮುಟ್ತಾಳ?
ಯಮಗಂಡ ಕಾಲದಲ್ಲಿ ಹೆಂಡತಿ ಮೈ ಮುಟ್ತಾರ ಅಂದ್ರೆ ಇನ್ನೇನ ಅಲ್ಲ?
ಮುಟ್ಬೇಡ್ರಿ.
ಯಾಕೆ?
ನಮ್ ಗುರುಗಳು ಹೇಳೋರೆ.
ಏನ?
One time. Okay.